ಇಲ್ಲ, ಬಂದಿಲ್ಲ, ಈಗ ಹೇಳ್ರಿ.
ಕೈ ಎತ್ರಿ ಮೇಲೆ, ಕೈ ಎತ್ರಿ.
ಹಾಂ, ಕೈ ಎತ್ರಿ ಮೇಲೆ.
ಹಚ್ಚು.
ಹಾಂ, ಎಲ್ಲ ಸಂಜೆ ಪಾರ್ಟಿ ಮಕ್ಕಳು ನೋಡ್ರಿ. ನಮ್ಮ ಮಕ್ಕಳೆಲ್ಲ ನನಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಯೂಟ್ಯೂಬ್ಗೆ. ಇವೆಲ್ಲ ಮಕ್ಕಳು, ನಮ್ಮ ಮಕ್ಕಳು. Thank you ಹೇಳ್ರಿ ಎಲ್ಲ. ಇಲ್ಲ, ಬಂದಿಲ್ಲ, ಈಗ ಹೇಳ್ರಿ.
ಕೈ ಎತ್ರಿ ಮೇಲೆ, ಕೈ ಎತ್ರಿ.
ಹಾಂ, ಕೈ ಎತ್ರಿ ಮೇಲೆ.
ಹಚ್ಚು.
ಹಾಂ, ಎಲ್ಲ ಸಂಜೆ ಪಾರ್ಟಿ ಮಕ್ಕಳು ನೋಡ್ರಿ. ನಮ್ಮ ಮಕ್ಕಳೆಲ್ಲ ನನಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಯೂಟ್ಯೂಬ್ಗೆ. ಇವೆಲ್ಲ ಮಕ್ಕಳು, ನಮ್ಮ ಮಕ್ಕಳು. Thank you ಹೇಳ್ರಿ ಎಲ್ಲ.
ಹಿಂದೆಗಡೆನೂ ಹಾಕಿದೆ ನಾನು ಜಾಲರಿಲಿ ಎತ್ತಿ.
ಈಗ ಕಡ್ಲೆಕಾಯಿ ಮರ ಬರ್ ಬರ್ತದೆ ಪಕ್ಕದಲ್ಲಿ.
ರಾತ್ರಿ ಇಲ್ಲೇ ಎರಡು ಬೀಳ್ತಿತ್ತು.
ಹಂಗೆ ಹಾಕ್ಬಿಟ್ಟಾರು. ಕಳಿಸಿದ್ದೆ, ಮಿಕ್ಸಿಗೆ ಹಾಕಿದ್ದು. ಅವ್ರು ನೋಡಿ ಒಂಚೂರು ತಾಯಿ ಅಂದ್ಬಿಟ್ಟು ಮಾಡಿದ್ರು. ನಂಗೆ ಹಾಕಿದ್ರೆ ಇನ್ನೊಂಚೂರು ದಪ್ಪ ಆಯಿತು ಅಂತ ಹೇಳಿ ಸಣ್ಣ ಮಾಡ್ಕೊಂಡು.
ಕಜ್ಜಾಯ ಪ್ಲೇಟ್ ಮೇಲೆ ಇಡಿ, ಒಂದು ಸ್ವಲ್ಪ ಕಾಣ್ತಾ ಇಲ್ಲ ಅದು. ಸಾರಿಂದ್ರ ಮೇಲೆ ಮುಚ್ಚಿ. Thank you.
ಯಾರ್ಯಾರಿಗೆ ಏನೇನು ಬೇಕು?
ಹಾಂ, ಹೇಳಿ ಎಲ್ಲರೂ, ಹೆಂಗಿದೆ ಹೇಳಿ. ಚೆನ್ನಾಗಿದೆಯಾ ಎಲ್ಲ? ಹಾಂ, ಸಬ್ಬಕ್ಕಿ ವಡೆ ಹೆಂಗಿದೆ? ಮತ್ತು ಕಜ್ಜಾಯ, ಕಜ್ಜಾಯ. ಹಾಂ, ನೋಡಿ ಫ್ರೆಂಡ್ಸ್, ಎಲ್ಲ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಂ, thank you. Hi friends, ನೋಡಿ ನಾವು ಇಲ್ಲೆಲ್ಲ ಮೀಸಳ್ ಪಾವು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ಎಲ್ಲ ನಮ್ಮ ಗ್ರೂಪ್ನವ್ರು ಸೇರಿ ಎಲ್ಲ ನೋಡಿ. ಆಮೇಲೆ ಸಬ್ಬಕ್ಕಿ ವಡ, ಕಜ್ಜಾಯ ಎಲ್ಲ. ಸಂಜೆ ಪಾರ್ಟಿ ನಮ್ಮದು ಎಲ್ಲ, ಫ್ರೆಂಡ್ಸ್ ಪಾರ್ಟಿ ಎಲ್ಲ. ಹಾಯ್ ಹೇಳ್ರಿ ಎಲ್ಲ. ಸುಕನ್ಯಾ, ಹಾಯ್ ಹೇಳಿ. ಈಗ ಇವಾಗ ಮಾಡ್ತಾ ಇದ್ದೀನಿ ನೋಡಿ. ಹಾಯ್ ಹಾಯ್. ನೋಡಿ, ಹಿಂದಿನ ವಿಡಿಯೋದಲ್ಲಿ ಮಾಡೋದು ತೋರಿಸಿದ್ದೆ, ಮೀಸಳ್ ಪಾವು ಹೆಂಗೆ ಮಾಡೋದು ಅಂತ. ಈ ವಿಡಿಯೋದಲ್ಲಿ ಎಲ್ಲ ತೊಗೊಳ್ತಾ ಇದ್ದೀವಿ ಫ್ರೆಂಡ್ಸ್ ಎಲ್ಲ.